ಜುಲೈ ಹದಿನೈದರೊಳಗಾಗಿ ಇದನ್ನು ಅನುಷ್ಠಾನ ಮಾಡೋ ರೀತಿಯಲ್ಲಿ ಅವರು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಯಾಕಂದರೆ ಇವರು ಕ್ಯಾಬಿನೆಟ್ನಲ್ಲೆಲ್ಲ ಮಾತಾಡ್ತಾರೆ, ಆದರೆ ಹೊರಗೆ ಮಾತಾಡೋರು ನಾವು. ಅವರು ಕೆಲವು ಮಾತಾಡ್ತಾರೆ, ಕೆಲವು ಮಾತಾಡೋಕ್ಕಾಗಲ್ಲ. ಒಬ್ಬ ಮಂತ್ರಿಯಾಗಿ ನಾನು ಹೇಳ್ಬಿಡ್ಬೋದು, ಮೂವತ್ತಕ್ಕೆ ಮುಗಿಸ್ಬೇಕು, ಹತ್ತನೇ ತಾರೀಕಿನೊಳಗೆ ರಿಪೋರ್ಟ್ ತಗಬೇಕು, ಇಪ್ಪತ್ತನೇ ತಾರೀಕಿನೊಳಗಾಗಿ ಜಾರಿ ತರಬೇಕು ಅಂತೇಳಿ ನಾನು ಆಗ್ರಹಿಸ್ಬೋದು. ಆದರೆ ಮಂತ್ ಮಂತ್ರಿಗಳು ಆ ರೀತಿ ಹೇಳೋಕ್ಕಾಗಲ್ಲ. ಅವರು ನಾನು ಮಾತಾಡ್ತೀನಿ ಅಂತಲೇ ಹೇಳ್ಬೇಕು ಅವರು. ಅದರಿಂದ ನಮ್ಮ ಡಿಮ್ಯಾಂಡು, ನಮ್ಮ ಒಂದು ಒತ್ತಾಯ ಏನಂತ ಹೇಳಿದ್ರೆ, ಮೂವತ್ತನೇ ತಾರೀಕು ಲಾಸ್ಟ್ ಡೇಟ್, ಹತ್ತನೇ ತಾರೀಕಿನೊಳಗಾಗಿಯೇ ಎಲ್ಲ ಡಾಟಾ ಇದೆ. ಇವಾಗ ಈಗಿನಿಂದಲೇ ಅವರು ಅವರು ಅನಾಲಿಸಿಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರಿ ನೌಕರು ಎಷ್ಟು ಜನ ಇದ್ದಾರೆ ಒಟ್ಟಾರೆ ಎಲ್ಲ ಇಲಾಖೆಯಲ್ಲೂ, ಅದರಲ್ಲಿ ಮಾದಿಗರು ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ಸಮುದಾಯದವರು ಎಷ್ಟು ಜನ ಇದ್ದಾರೆ, ಯಾವ್ಯಾವ ಹಂತದ ಅಧಿಕಾರಿಗಳಿದ್ದಾರೆ, ನ್ಯಾಯಾಂಗದಲ್ಲಿ ಎಷ್ಟು ಜನ ನ್ಯಾಯ ನ್ಯಾಯ ನ್ಯಾಯಾಧೀಶರಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಎಸ್ ಪಿಯಿಂದ ಹಿಡಿದು ಈ ಒಂದು ಕಾನ್ಸ್ಟೇಬಲ್ವರೆಗೆ ಎಷ್ಟು ಜನ ಇದ್ದಾರೆ, ಎಲ್ಲ ಇಲಾಖೆಯಲ್ಲೂ ಕೂಡ ಯಾವ್ಯಾವ ಸಮುದಾಯದವ್ರಿಗೆ ಎಷ್ಟೆಷ್ಟು ಸಿಕ್ಕಿದೆ ಅನ್ನೋದನ್ನು ನೋಡಿದ್ರೆ ನಮ್ಮ ಸಮುದಾಯ ನಿಜಕ್ಕೂ ಕೂಡ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಸಿಕ್ಕಿದೆ. ಅದನ್ನು ಒಂದು ಮಾನದಂಡವಾಗಿ ಇಟ್ಕೊಂಡು ಒಳ ಮೀಸಲಾತಿ ಮಾಡಲಿಕ್ಕೆ ನಮಗೆ ಹೆಚ್ಚು ಅವಕಾಶ ಇದೆ, ಹೆಚ್ಚು ಹಂಚಿಕೆ ಮಾಡಲಿಕ್ಕೂ ಕೂಡ ಅವಕಾಶ ಇರೋದ್ರಿಂದ ನಾವು ಪದೇ ಪದೇ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ಇವತ್ತು ಅವರ ನೇತೃತ್ವದಲ್ಲಿ ನಮ್ಮ ಜನಾಂಗದ ಒಂದು ಜಾಗೃತಿ ಸಭೆನ ಮಾಡ್ತಾಯಿದ್ದೀವಿ. ಎಲ್ಲ ಕಡೆಗೂ ಕೂಡ ಈಗ ಮುನಿಯಪ್ಪನವರು ಒಬ್ಬ ಮಂತ್ರಿಯಾಗಿ ಆ ನಮ್ಮ ಜನಾಂಗದ ಒಂದು ಒತ್ತಾಯ, ಮನವಿ, ಕೋರಿಕೆಯ ಮೇರೆಗೆ ಒಂದು ಜಾಗೃತಿ ಸಭೆ ಬರ್ರಿ ನೀವು ಮಂತ್ರಿಯಾಗಿ, ಅಲ್ಲಿ ಬಂದು ಅಲ್ಲಿ ಅಧಿಕಾರಿಗಳೇ ಅವರು ಎಲ್ಲ ಮನೆಗಳದ್ದು ಆಗಿದೆ ಇಲ್ಲ ಅನ್ನೋದನ್ನು ನೀವು ಬಂದು ಒಂದು ಸರಿ ಪರಿಶೀಲನೆ ಮಾಡಿರಿ ಅಂತ ಹೇಳಿದ್ದಾರೆ. ನಾಳೆ ಬೆಳಗ್ಗೆ ಅವರು ಏನು ಹೆಬ್ಬಾಳು ವಿಧಾನಸಭಾ ಕ್ಷೇತ್ರದಲ್ಲಿ ಯಲಹಂಕ ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು ಐದಾರು ಕಡೆಗೆ ಹೋಗಿ ಅಲ್ಲಿ ಯಾಕೆ ಮಾಡಿದ ಅನ್ನೋದು ಕೂಡ ಇದು ಮಾಡ್ತಾರೆ. ನಾವು ಕೂಡ ನಾನಿರ್ಬೋದು, ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು, ನಮ್ಮ.